Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುವಂತಹ ಕುರ್ಕುರೆಯನ್ನು ಮನೆಯಲ್ಲೇ ಹೇಗೆ ಕ್ರಿಸ್ಪಿಯಾಗಿ ತುಂಬಾ ಈಸಿಯಾಗಿ ಮಾಡಿಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಸೊ ಈ ಕುರ್ಕುರೆ ಅಂತೂ 100% ಪರ್ಫೆಕ್ಟಾಗಿ ಅಂಗಡಿಯಲ್ಲಿ ಯಾವ ಥರ ಕುರ್ಕುರೆ ಪ್ಯಾಕೆಟ್ ಸಿಗುತ್ತೆ ಅದೇ ಥರ ಇರ್ತದೆ, ಅದೇ ಕ್ರಂಚಿನೆಸ್ ಇರ್ತದೆ. ಸೊ ಶೇಪ್ ಕೂಡ ಅದೇ ಥರ ಮಾಡ್ಬೋದು. ಹಾಗಾದರೆ ಯಾವ ಥರ ಮಾಡೋದು ಅಂತ ನೋಡೋಣ. ನಾನೊಂದು ಬೌಲಿಗೆ ನಾನಿಲ್ಲಿ ಅಕ್ಕಿ ಪುಡಿಯಿಂದ ಮಾಡ್ತಾ ಇದ್ದೇನೆ ಕುರ್ಕುರೆ. ಹಾಗಾಗಿ 1 ಕಪ್ ಆಗುವಷ್ಟು ಅಕ್ಕಿ ಪುಡಿಗೆ 1/4 ಕಪ್ ಆಗುವಷ್ಟು ಕಡಲೆ ಪೌಡರ್ ಹಾಕಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ಈ ಥರ ಜರಡಿ ಹಿಡ್ತಾ ಇದ್ದೇನೆ. ಈ ಥರ ಜರಡಿ ಹಿಡಿದು ಮಾಡೋದ್ರಿಂದ ನಾವು ಹಿಟ್ಟು ತಯಾರು ಮಾಡುವಾಗ ಗಂಟುಗಳಾಗದೆ ಈಸಿಯಾಗಿ ಮಾಡ್ಬೋದು. ಹಾಗಾಗಿ ಜರಡಿ ಹಿಡಿದು ಮಾಡಬೇಕು. ಇದೊಂದು ಟಿಪ್ಸ್ ಅಂತಲೇ ಹೇಳಬಹುದು. ಸೊ ನೋಡಿ, ಅಲ್ಲಲ್ಲಿ ಗಂಟುಗಳಿದ್ದದ್ದನ್ನು ಸ್ಪೂನಿನ ಸಹಾಯದಿಂದ ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಒಂದು ನೈಸಾಗಿರುವ ಪುಡಿ ಸಿಕ್ಕುವ ಹಾಗೆ ನಾವು ಇದನ್ನು ಇದೇ ರೀತಿ ಗಾಳಿಸಬೇಕು, ಅಂದರೆ ಜರಡಿ ಹಿಡಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಉಂಟು ಅಂತ. ಸೊ ಇದೇನಿಲ್ಲ, ತುಂಬಾ ಈಸಿಯಾಗಿ ತುಂಬಾ ಬೇಗ ಆಗ್ತದೆ. ಸೊ ಮಕ್ಕಳಿಗೆ ನೀವು ಸ್ನ್ಯಾಕ್ಸಿಗೆ ಕೂಡ ಈವ್ನಿಂಗ್ಗೆ ರೆಡಿ ಮಾಡಿ ಕೊಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಈಗ ನಾನು ಪುಡಿಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಸೊ ಇನ್ನು ನಾನೊಂದು ಪ್ಯಾನ್ ಇಟ್ಟಿದ್ದೇನೆ. ಒಂದು ಪ್ಯಾನಿಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿಗೆ 2 ಕಪ್ ಆಗುವಷ್ಟು ನೀರು ಹಾಕಿಕೊಂಡು ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಹಾಕಿಕೊಂಡು ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಇದು ಚೆನ್ನಾಗಿ ಕುದಿಬೇಕು. ಒಂದು 2 ನಿಮಿಷಗಳ ಕಾಲ ಬಿಟ್ಟರೆ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಚೆನ್ನಾಗಿ ಕುದ್ದ ನಂತರವೇ ನಾವು ತಯಾರು ಮಾಡಿದ್ದೇವಲ್ಲ ಹಿಟ್ಟು, ಅಂದರೆ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಉಪ್ಪೆಲ್ಲ ಹಾಕಿಬಿಟ್ಟು ಒಂದು ಪೌಡರ್ ರೆಡಿ ಮಾಡಿದ್ದೇವಲ್ಲ, ಅದನ್ನು ಹಾಕಬೇಕು. ಸೊ ಈಗ ಹಾಕುವಾಗ ಗ್ಯಾಸನ್ನು ಫುಲ್ಲಾಗಿ ಸ್ಲೋ ಅಲ್ಲಿ ಇಟ್ಬಿಟ್ಟು ಹಾಕ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪವೇ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈ ಬಿಡದ ಹಾಗೆ ಮಿಕ್ಸ್ ಮಾಡಬೇಕು. ಇದು ತುಂಬ ಕ್ವಿಕ್ಕಾಗಿ ನಾವು ಮಿಕ್ಸ್ ಮಾಡಬೇಕು, ಯಾಕಂದರೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ಇದು ತುಂಬ ಗಟ್ಟಿ ಆಗ್ತಾ ಬರ್ತದೆ. ಸೊ ಹಾಗಾಗಿ ನಾವು ಎಣ್ಣೆ ಹಾಕಿರೋದ್ರಿಂದ ಬೇಗ ತಳ ಬಿಡ್ತಾ ಬರ್ತದೆ. ಸೊ ಎಲ್ಲಿ ಕೂಡ ಗಂಟು ಕೂಡ ಆಗಲಿಲ್ಲ ನೋಡಿ, ಯಾಕಂದರೆ ಜರಡಿ ಹಿಡಿದು ಮಾಡಿದ್ದೇವಲ್ಲ ನಾವು, ಅಕ್ಕಿ ಹಿಟ್ಟನ್ನು ಹಾಕಿದ್ದೇವಲ್ಲ, ಹಾಗಾಗಿ. ಸೊ ಇದೊಂದು ಟೋಟಲಾಗಿ 5 ನಿಮಿಷಗಳ ಕಾಲ ಇದೇ ರೀತಿ ಕುಕ್ ಮಾಡಬೇಕು, ಅಂದರೆ ಇದೇ ರೀತಿ ಬೇಯಿಸಬೇಕು. ನೋಡಿ ಯಾವ ಥರ ರೆಡಿ ಆಗ್ತಾ ಉಂಟು. ಅಂದರೆ ಇದೊಂದು ಡೋ ಥರ ಬರಬೇಕು, ಒಂದು ಹಿಟ್ಟು ಥರ ಬರಬೇಕು. ಅಷ್ಟು ತನಕ ನಾವು ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ ಈಗಾಗಲೇ ತಳ ಬಿಟ್ಕೊಂಡು ಬರ್ತಾ ಉಂಟು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡು ಬರ್ತಾ ಉಂಟು ಅಂತ.
ಸೊ ಇದು ಸೂಪರಾಗಿ ಬರ್ತದೆ ಈ ರೆಸಿಪಿ. ಅಂದರೆ ತುಂಬಾ ಈಸಿಯಾಗಿ ಮಾಡ್ಬೋದು, ಅಡುಗೆನೇ ಗೊತ್ತಿಲ್ಲದವರಿಗೂ ಕೂಡ ಇದನ್ನು ಮಾಡ್ಬೋದು. ಇದೇ ಥರ ಪರ್ಫೆಕ್ಟಾಗಿ ಬರ್ತದೆ. ಸೊ ಹಾಗಾಗಿ ಈ ರೆಸಿಪಿನ ನೀವು ಮನೆಯಲ್ಲಿ ಮಾಡಲೇಬೇಕು, ಅಂದರೆ ನೀವೊಮ್ಮೆ ಟ್ರೈ ಮಾಡಿ ನೋಡಲೇಬೇಕು, ಯಾಕಂದರೆ ಅಷ್ಟು ಚೆನ್ನಾಗಿ ಬರ್ತದೆ. ನೋಡಿ, ಈಗ ಕರೆಕ್ಟಾಗಿ ಆಗಿದೆ. ನೋಡಿ, ಗೊತ್ತಾಗ್ತಾ ಇರ್ಬೋದು ಯಾವ ಥರ ಒಂದು ಹಿಟ್ಟಿನ ಹದಕ್ಕೆ ಬಂದಿದೆ ಅಂತ ಇದು. ಸೊ ಇನ್ನು ನಾನು ಈ ಗ್ಯಾಸನ್ನು ಫುಲ್ಲಾಗಿ ಆಫ್ ಮಾಡಿಬಿಟ್ಟು ಒಂದು 5 ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿಬಿಟ್ಟು ಹಾಗೆಯೇ ಇಡ್ತೇನೆ. ಸೊ ಸ್ವಲ್ಪ ನೋಡಿ, ಈಗ ಬಿಸಿ ಉಂಟು. 5 ನಿಮಿಷ ಆದ ನಂತರ ನೋಡಿ ಈ ಥರ ಬಂದಿದೆ. ಇನ್ನು ಇದನ್ನು ನಾವು ಅಂದರೆ ನಾದಬೇಕು, ಅಂದರೆ ಚಪಾತಿ ಹಿಟ್ಟು ಯಾವ ಥರ ನಾವು ಮಾಡ್ತೇವೆ ನೋಡಿ ಆ ಥರ ಚೆನ್ನಾಗಿ ನಾದಬೇಕು. ಸೊ ಹಾಗಾಗಿ ಒಂದು ತಟ್ಟೆಗೆ ಹಾಕಿ ತಣ್ಣಗಾಗಲಿಕ್ಕೆ ಇಟ್ಟಿದ್ದೆ. ನೋಡಿ, ಈ ರೀತಿ ತಣ್ಣಗಾದ ನಂತರ ಸ್ವಲ್ಪ ಕೈಗೆ ಎಣ್ಣೆ ತಾಗಿಸಿಕೊಂಡು ಚಪಾತಿ ಹಿಟ್ಟನ್ನು ನಾವು ಯಾವ ಥರ ನಾದ್ತೇವೆ ನೋಡಿ ಆ ಥರ ಚೆನ್ನಾಗಿ ಸಾಫ್ಟಾಗಿ ನಾದಬೇಕು. ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಸಾಫ್ಟಾಗಿ ಬರಬೇಕು. ಒಂದು ವೇಳೆ ನಿಮ್ಮ ಹಿಟ್ಟು ಈ ರೀತಿ ಹಾಗೆ ಮಾಡುವಾಗ ನೋಡಿ ತುಂಬ ಅಂಟಂಟಾಗಿ ಜಿಗುಟು ಜಿಗುಟಾಗಿ, ಅಂದರೆ ತುಂಬ ಅಂಟುತ್ತಾ ಇದ್ದರೆ ಕೈಗೆ, ತುಂಬ ತೆಳುವಾಗಿದ್ದರೆ ನೀವೇನು ಮಾಡಬೇಕಂದ್ರೆ ಒಂದೆರಡು ಸ್ಪೂನ್ ಆಗುವಷ್ಟು ಸ್ವಲ್ಪ ಕಾರ್ನ್ಫ್ಲೋರ್ ಬರ್ತದಲ್ಲ, ಆರೋಟು ಅಂತ ಹೇಳ್ತೇವೆ, ಸೊ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಂದ್ರೆ ಅದರಲ್ಲಿ ಸ್ವಲ್ಪ ನಾದಬೇಕು, ಆಗ ಕರೆಕ್ಟ್ ಆಗ್ತದೆ. ಸೊ ನಾನು ತಯಾರು ಮಾಡಿದ ಹಿಟ್ಟು ಕರೆಕ್ಟಾಗಿತ್ತು. ಸೊ ಹಾಗಾಗಿ ಬೇರೆ ಯಾವುದು ಹಿಟ್ಟನ್ನು ಹಾಕಲಿಲ್ಲ ನಾನು. ನೋಡಿ ಯಾವ ಥರ ಬಂದಿದೆ ಅಂತ, ಚೆನ್ನಾಗಿ ಒಂದು ಉಂಡೆ ಥರ, ಒಂದು ಡೋ ಥರ ಬಂದಿದೆ. ಹಾಗೆಯೇ ಇದು ಚಪಾತಿ ಹಿಟ್ಟಿಗಿಂತ ತುಂಬ ಸಾಫ್ಟಾಗಿ ಉಂಟು. ನೋಡಿ, ನೋಡುವಾಗೇ ಗೊತ್ತಾಗ್ತದಲ್ಲ, ತುಂಬ ಸಾಫ್ಟಾಗಿ ಉಂಟು. ಇನ್ನು ಇದನ್ನು ಕೈಗೆ ಸ್ವಲ್ಪ ಎಣ್ಣೆ ತಾಗಿಸಿಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಕುರ್ಕುರೆ ನೋಡಿ ಯಾವ ಶೇಪಲ್ಲಿ ಇದೆ ಅಂತ. ಸೊ ಅದೇ ಶೇಪಲ್ಲಿ ಮಾಡಬೇಕಾದ್ರೆ ನಿಮ್ಮ ಈ ಬೆರಳುಗಳ ಸಹಾಯದಿಂದ ಇದನ್ನು ಈ ರೀತಿ ಮಾಡಬೇಕು. ನೋಡಿ, ನೀವು ಅಂಗೈಯಲ್ಲಿ ಮಾಡುವ ಬದಲು ಈ ರೀತಿ ಬೆರಳಿನ ಸಹಾಯದಿಂದ, ಅಂದರೆ ಬೆರಳುಗಳಲ್ಲೇ ಈ ರೀತಿ ಮಾಡಿದರೆ ಈ ಶೇಪಿಗೆ ಬರ್ತದೆ. ಅಂದರೆ ಕುರ್ಕುರೆ ಕೂಡ ಸಾಧಾರಣವಾಗಿ ಯಾವ ಶೇಪ್ ಇರುವುದಿಲ್ಲ, ಬಟ್ ಬೆರಳಲ್ಲೇ ಮಾಡಿದ್ದು ಅಂತ ಗೊತ್ತಾಗ್ತದೆ ನೋಡುವಾಗ. ಸೊ ಮಕ್ಕಳಿಗೋಸ್ಕರ ಇದೇ ಥರ ಅದೇ ಶೇಪಲ್ಲಿ ಮಾಡಿದರೆ ಅವರು ಕೂಡ ಕುರ್ಕುರೆನೇ ಆಗಿರಬೇಕು ಅಂತ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನೋಡಿ ಯಾವ ಥರ ಬಂದಿದೆ ಅಂತ. ಸೊ ಇನ್ನೊಂದು ಈಸಿ ಮೆಥಡ್ ಏನಂದರೆ, ಇದರಲ್ಲಿ ಮೊದಲಿಗೆ ನೀವು ಎಲ್ಲ ಉಂಡೆಗಳನ್ನು ಮಾಡಿ ರೆಡಿ ಮಾಡಿ ಇಡಿ. ಸೊ ಉಂಡೆಗಳನ್ನು ಮಾಡಿದ ನಂತರ ಒಮ್ಮೆಲೆ ಈ ರೀತಿ ಅಂದರೆ ಕುರ್ಕುರೆ ಶೇಪ್ ಥರ ಬರೋ ಥರ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ಮಾಡಿಬಿಟ್ಟು ಇಡಬೇಕು. ನಂತರ ಎಣ್ಣೆ ಕಾಯಿಸಿ ಎಲ್ಲ ಮಾಡಿರುವ ಅಂದರೆ ಕುರ್ಕುರೆ ಶೇಪಿಗೆ ಮಾಡಿರ್ತೀರಲ್ಲ ನೀವು ಹಿಟ್ಟನ್ನು, ಅದನ್ನು ಫ್ರೈ ಮಾಡ್ಕೊಳ್ಬೋದು. ನೋಡಿ, ನಾನು ಕೂಡ ಅದೇ ರೀತಿ ಮಾಡಿದೆ. ಮೊದಲಿಗೆ ಎಲ್ಲ ಉಂಡೆಗಳನ್ನು ತಯಾರಿಸಿದೆ. ಸೊ ನಂತರ ಈ ರೀತಿ ಮಾಡ್ತಾಯಿದ್ದೇನೆ. ತುಂಬ ಕಷ್ಟ ಏನಿಲ್ಲ, ತುಂಬ ಉದ್ದಕ್ಕೆ ಕೂಡ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಮುರಿದೋಗುವಂತಹ ಚಾನ್ಸಸ್ ಇರ್ತದೆ. ಹಾಗೆಯೇ ಚಿಕ್ಕ ಚಿಕ್ಕದು ಕೂಡ ಬೇಡ, ಈ ರೀತಿ ಮಾಡಿದರೆ ಸಾಕು. ಹಾಗೆಯೇ ತುಂಬ ದಪ್ಪ ಕೂಡ ಮಾಡಬೇಡಿ, ಸೊ ತುಂಬ ತೆಳು ಕೂಡ ಮಾಡಬೇಡಿ. ತುಂಬ ಸಪೂರ ಮಾಡಿದರೆ ಏನಾಗ್ತದೆ ಗೊತ್ತುಂಟ, ಅದು ಬ್ರೇಕ್ ಆಗುವ ಅಂದರೆ ಮುರಿದೋಗುವ ಚಾನ್ಸಸ್ ಇರ್ತದೆ. ತುಂಬ ದಪ್ಪ ಮಾಡಿದರೆ ಆ ಒಂದು ಕ್ರಂಚಿನೆಸ್ ಇರುವುದಿಲ್ಲ ಅದರಲ್ಲಿ. ಸೊ ಹಾಗಾಗಿ ಈ ಟೈಪಲ್ಲಿ ಮಾಡಿದರೆ ಸಾಕು.
ಇನ್ನು ನಾನು ಎಣ್ಣೆ ಕೂಡ ಕಾಯಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಯಾವುದೇ ಅಡುಗೆ ಎಣ್ಣೆಯನ್ನು ನೀವು ಯೂಸ್ ಮಾಡಬಹುದು. ಸೊ ಎಣ್ಣೆ ಕಾದಿದ ಅಂತ ನೋಡಲಿಕ್ಕೆ ಸ್ವಲ್ಪ ಹಿಟ್ಟನ್ನು ತೆಗೆದು ಹೀಗೆ ಹಾಕುವಾಗ ನೋಡಿ ಅಲ್ಲಿ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಂತರ ಒಂದೊಂದೇ ಕುರ್ಕುರೆಯನ್ನು ಈ ರೀತಿ ಎಣ್ಣೆಯಲ್ಲಿ ಹಾಕ್ತಾ ಇದ್ದೇನೆ. ಸೊ ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಇದರಲ್ಲಿ ಒಂದೊಂದೇ ಕುರ್ಕುರೆಯನ್ನು ಹಾಕಬೇಕು, ಇಲ್ಲದೆ ಏನಾಗ್ತದೆ ಅಂದರೆ ಒಂದಕ್ಕೊಂದು ಅಂಟುಕೊಳ್ಳುವಂತಹ ಚಾನ್ಸಸ್ ಇರ್ತದೆ. ಮತ್ತು ಇದರಲ್ಲಿ ಸ್ವಲ್ಪ ಸ್ವಲ್ಪವೇ ಮಾಡಬೇಕು ಅಂತ ಏನಿಲ್ಲ. ನಾನು ನೋಡಿ ಚಿಕ್ಕ ಪಾತ್ರೆ ಆದರೂ ಕೂಡ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಹಾಕಿದ್ದೇನೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿದರೂ ಕೂಡ ಇನ್ನೂ ಇದು ಅರಳ್ಕೊಳ್ತದೆ ನೋಡಿ. ಆ ಥರ ಹಾಕಿದ ನಂತರ ಈ ರೀತಿ ಸ್ವಲ್ಪ ಹೊತ್ತಾದ ನಂತರ ಸೌಟಿನ ಸಹಾಯದಿಂದ ಒಳಗಡೆಯಿಂದ ಇದನ್ನು ಬೇರ್ಪಡಿಸಬೇಕು. ಆಗ ಒಂದು ವೇಳೆ ಅಂಟಿದ್ರೂ ಕೂಡ ಒಂದೊಂದಕ್ಕೆ ಅದು ಬಿಡಿ ಬಿಡಿ ಆಗ್ತದೆ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು, ಇದೊಂದು ಟ್ರಿಕ್ ಅಂತಲೇ ಹೇಳ್ಬೋದು. ಸೊ ಏನಾದ್ರು ಒಂದಕ್ಕೊಂದು ಈ ಕುರ್ಕುರೆ ಅಂಟ್ಕೊಳ್ಳೋದಾದ್ರೆ ಈ ರೀತಿ ಒಳಗಡೆಯಿಂದ ಅದನ್ನು ಬೇರ್ಪಡಿಸಬೇಕು. ಮೇಲಿಂದ ಬೇರ್ಪಡಿಸಿದ್ರೆ ಏನಾಗ್ತದೆ, ಮುರಿದೋಗುವಂತಹ ಚಾನ್ಸಸ್ ಇರ್ತದೆ. ಬಟ್ ಒಮ್ಮೆ ಸ್ವಲ್ಪ ಫ್ರೈ ಆದ ನಂತರನೇ ಸೌಟ್ ಹಾಕಬೇಕು, ಇಲ್ಲದೆ ಮುರಿದೋಗ್ತದೆ ಮತ್ತು ಎಣ್ಣೆ ಇಡೀ ಹಾಳಾಗ್ತದೆ. ಸೊ ಅದೊಂದು ನಮಗೆ ಆ ತಿರುಗಿಸಿ ಹಾಕುವಾಗ ಆ ಕ್ರಂಚಿನೆಸ್ ಅದರಲ್ಲಿ ಗೊತ್ತಾಗ್ತದೆ ನೋಡಿ, ಆಗ ಗೊತ್ತಾಗ್ತದೆ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಮತ್ತು ಬಣ್ಣ ಕೂಡ ಚೇಂಜ್ ಆಗ್ತದೆ ನೋಡಿ, ಈ ರೀತಿ ಬಣ್ಣ ಬಂದರೆ ಸಾಕು. ಸೊ ಇನ್ನುಳಿದ ನಾನು ಕುರ್ಕುರೆಯನ್ನು ಕೂಡ ಇದೇ ರೀತಿ ಟ್ರೈ ಮಾಡ್ತೇನೆ. ಸೊ ಇದನ್ನು ಮಸಾಲ ಹಾಕಿ ಕೂಡ ತಿನ್ನಬಹುದು ಅಥವಾ ಹಾಗೆಯೇ ಕೂಡ ತಿನ್ನಬಹುದು. ಯಾಕಂದ್ರೆ ನಾವು ಹಿಟ್ಟಿಗೆ ಉಪ್ಪು ಕೂಡ ಹಾಕಿರ್ತೇವಲ್ಲ, ಹಾಗಾಗಿ ಹಾಗೆಯೇ ತಿನ್ನಲಿಕ್ಕೆ ಕೂಡ ತುಂಬಾ ಟೇಸ್ಟಿಯಾಗಿರ್ತದೆ. ಸೊ ಮಕ್ಕಳು ಜಾಸ್ತಿ ಖಾರ ತಿನ್ನೋದಿಲ್ಲದಿದ್ದರೆ ಸ್ವಲ್ಪ ಹಾಗೆಯೇ ಕೊಡ್ಬೋದು ಅಥವಾ ಸ್ವಲ್ಪ ಉಪ್ಪು ಹಾಕಿ ಕೂಡ ಕೊಡಬಹುದು. ಬಟ್ ಯಾವ ಥರ ತಿಂದ್ರೂ ಕೂಡ ರುಚಿ ಮಾತ್ರ ತುಂಬಾ ಟೇಸ್ಟಿಯಾಗಿ ಇರ್ತದೆ. ಸೊ ಹೊರಗಡೆನೇ ಅಂದರೆ ಈ ಕುರ್ಕುರೆ ಪ್ಯಾಕೆಟ್ ತಂದು ಕೊಡೋದಕ್ಕಿಂತ ಸೊ ಮನೆಯಲ್ಲೇ ಬೇಕಿಂಗ್ ಪೌಡರ್ ಕೂಡ ಹಾಕದೇನೆ ಅಕ್ಕಿ ಪೌಡರಿಂದ ಮಾಡೋದ್ರಂದರೆ ಒಳ್ಳೆಯದೇ ಅಲ್ವಾ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಅರಳ್ಕೊಂಡು ಬರ್ತಾ ಇದೆ. ಬೇಕಿಂಗ್ ಪೌಡರ್ ಹಾಕದೇನೆ ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಆ ಕಲರ್ ನೋಡಿ, ಇಷ್ಟು ಕಲರ್ ಬಂದರೆ ಸಾಕು. ಸೊ ಎಲ್ಲದಗಳನ್ನು ಇದೇ ರೀತಿ ನಾನು ಫ್ರೈ ಮಾಡಿಕೊಂಡು ಒಂದು ಆ ತಟ್ಟೆಯಲ್ಲಿ ಹಾಕುವಾಗ ನೋಡಿ ಆ ಕ್ರಂಚಿನೆಸ್ ನೋಡಿ ಅಂತ ಎಷ್ಟು ಚೆನ್ನಾಗಿ ಬರ್ತಾ ಉಂಟು. ಸೊ ಇದಕ್ಕೆ ನಾನು ಮಸಾಲೆ ಹೇಗೆ ಹಾಕ್ತೇನೆಂದರೆ ಒಂದು ಚೂರೇ ಚೂರು, ಒಂದು ಕಾಲು ಸ್ಪೂನ್ ಆಗುವಷ್ಟು ಉಪ್ಪು, 1 ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಮತ್ತೊಂದು ಅರ್ಧ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರನ್ನು ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೆ ಒಂದು ಬೌಲಲ್ಲಿ. ಅದನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಸೊ ಬಿಸಿ ಇರುವಾಗಲೇ ಈ ಮಸಾಲೆಗಳನ್ನು ಹಾಕ್ಕೊಳ್ಬೇಕು, ಆಗ ಎಲ್ಲದಕ್ಕೆ ಸಹ ಚೆನ್ನಾಗಿ ಹಿಡಿತದೆ ಅದು. ಸೊ ಇನ್ನೊಂದೇನೆಂದರೆ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ನೋಡಿ ಅಷ್ಟು ಮಸಾಲೆ ಹಾಕ್ಕೊಳ್ಬೇಕು. ನೋಡಿ ಯಾವ ಥರ ಉಂಟು ಕ್ರಂಚಿನೆಸ್ ನೋಡಿ, ವಾವ್ ಸೂಪರಾಗಿ ಉಂಟಲ್ಲ, ಗರಿ ಗರಿಯಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಬಂದಿದೆ. ಮುರಿಯುವಾಗ ಆ ಸೌಂಡ್ ಕೇಳುವಾಗನೇ ಗೊತ್ತಾಗ್ತದೆ ನಿಮಗೆ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ನೀವು ಖಂಡಿತ ಮನೆಯಲ್ಲಿ ಟ್ರೈ ಮಾಡಬೇಕು, ಕಮೆಂಟ್ಸಲ್ಲಿ ತಿಳಿಸಿ ಹೇಳಬೇಕು ನೀವು ಯಾವ ಥರ ಮಾಡಿದ್ದೀರಿ, ಯಾವ ಥರ ಬಂದಿದೆ ಅಂತ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಎಲ್ಲರಿಗೆ ಸಹ ಶೇರ್ ಮಾಡಿ ವಿಡಿಯೋನ, ಹಾಗೆಯೇ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಅವರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕೆ thank you so much.